ಕರ್ನಾಟಕದ ಜನತೆಗೆ ನಮಸ್ಕಾರ. ಇಲ್ಲಿ ಹೌಸ್ಫುಲ್ ಬೋರ್ಡ್ ನೋಡ್ತಾ ಇದ್ದೀರಾ. ನಾವು ಅನ್ಕೊಂಡೇ ಇಲ್ಲ ಈ ಹೌಸ್ಫುಲ್ ಶೋ ಆಗ್ತಾ ಇದೆ ಅಂತ. ಇಡೀ ರಾಜ್ಯಾಂತ ಕರ್ನಾಟಕದಿಂದ ನಮಗೆ ಮೆಸೇಜ್ ಬರ್ತಾ ಇದೆ, ಎಲ್ಲಾ ಶೋಸ್ಗಳು ಫುಲ್ ಆಗ್ತಾ ಇದೆ ಅಂತ. ಫಸ್ಟ್ ನಮ್ಮ ಪ್ರೇಕ್ಷಕರಿಗೆ ನನ್ನ ಕಡೆಯಿಂದ, ನಮ್ಮ ತಂಡದ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ. ನೀವೆಲ್ಲ ನಮ್ಮನ್ನ ಬೆಂಬಲಿಸೋದಕ್ಕೆ ತುಂಬಾ thanks. ನಮ್ಮ ಗಜಸೇನ ರಾಜ್ಯಾಧ್ಯಕ್ಷರು ರಾಘವೇಂದ್ರ ಸರ್ ಬಂದಿದ್ದಾರೆ. ಈ ತರ ಅಧ್ಯಕ್ಷರು ಬಂದು ಕನ್ನಡವನ್ನು ಎತ್ತಿ ನಿಲ್ಸಿ ನಮ್ಮಂತ ಮಂಜಣ್ಣ ಮತ್ತೆ ನನ್ನಂತವ್ರನ್ನ ಬೆಂಬಲಿಸ್ತಾರೆ. ಈ ತರ ರಾಜ್ಯಾಧ್ಯಕ್ಷರು ತುಂಬಾ ಬೇಕಾಗಿದೆ. ಇವರಿಂದ ತುಂಬಾ ಜನ ಪಾಠ ಕಲಿಬೇಕಾಗುತ್ತೆ ಅಂತ ಅನ್ಸ್ಕೊಂತೀನಿ ನಾನು. ಏನಕ್ಕಂದ್ರೆ ಅವ್ರು ಫಸ್ಟೇ ಬಂದ್ ಹೇಳಿದ್ರು, ಕನ್ನಡದ ಆಕ್ಟರ್ಗಳು ಕಮ್ಮಿ ಆಗ್ತಾ ಇದಾರೆ, ಅವ್ರನ್ನ ಬೆಂಬಲಿಸ್ಬೇಕು ಅಂತ ಅವ್ರು ಹೇಳಿದ್ರು. ಮಾತು ನನ್ ಕಿವಿಯಲ್ಲಿ ಬಿದ್ದಿದೆ. ಅಣ್ಣ, ತುಂಬಾ thanks ನೀವು ಬಂದು ನಮ್ಗೆಲ್ಲ ಸಪೋರ್ಟ್ ಮಾಡಿದಕ್ಕೆ. ಮಂಜಣ್ಣಗೂ thanks ಹೇಳ್ಬೇಕು. ಮಂಜಣ್ಣ ತುಂಬಾ ವರ್ಕೌಟ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ನಮ್ ಪಬ್ಲಿಸಿಟಿ ಮಾಡ್ತಾರೆ ಮಂಜಣ್ಣ. ನಮ್ ಟೀಮ್ ಆಗಿ ನಾವೆಲ್ಲ ನಿಮ್ ಮುಂದೆ ಬಂದಿದ್ದೀವಿ. ನಮ್ಮ ಪ್ರೊಡ್ಯೂಸರ್, ನಮ್ಮ ಡೈರೆಕ್ಟರ್ ಬರ್ಲಿಲ್ಲ, ಅವ್ರು ಬೇರೆ ಥಿಯೇಟರ್ಗೆ ಹೋಗಿದ್ದಾರೆ. ನಮ್ಮ ಪ್ರೊಡ್ಯೂಸರ್ ಹೆಸರು ಬಂದು ಪ್ರಕಾಶ್ ಪಣ್ಣಿ, ನಮ್ಮ ಡೈರೆಕ್ಟರ್ ಬಂದು ಪವಿತ್ರನ್ ಸರ್. ಸೊ ಒಳ್ಳೆ ಟೀಮ್ ಮಾಡಿದೀವಿ ನಾವು. ನಮ್ಗೆಲ್ಲ ನೀವು ಸಪೋರ್ಟ್ ಮಾಡ್ಬೇಕು. ಇನ್ನೂ ಈ ತರ ಒಳ್ಳೆ ಸಿನಿಮಾ, ಇದು ಒಳ್ಳೆ ಕಂಟೆಂಟ್, ಒಳ್ಳೆ ಆಕ್ಟರ್ಸ್, ನೀವೆಲ್ಲ ನಮ್ಮನ್ನ ಬೆಂಬಲ ಮಾಡಿ ಮುಂದುವರಿಸಿ. ನಾವು ನಿಮ್ಗೆಲ್ಲ ಯಾವತ್ತು ಅಭಾರಿ ಸೇವೆಯಲ್ಲಿರ್ತೀವಿ. ಕನ್ನಡಾಂಬೆಗೆ ಯಾವತ್ತು ನಾವು ತಲೆ ತಗ್ತೀವಿ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮೂವಿಗೆ.
ಹೌಸ್ಫುಲ್ ಆಗ್ಬಿಡಿ ಸರ್.
ನೋಡಿ, ಸೆಲೆಬ್ರಿಟಿ ಆದ್ಮೇಲೆ ಫ್ಯಾನ್ಸ್ ಇರ್ತಾರೆ ಅನ್ನೋದು ಸುಳ್ಳು. ಸೆಲೆಬ್ರಿಟಿ ಆಗಿಲ್ಲ ಅಂದ್ರೂ ಸ್ನೇಹಿತರೆಲ್ಲರೂ ಸೆಲೆಬ್ರಿಟೀಸೇ.
ಪಬ್ಲಿಸಿಟಿ ಮಾಡಿದ್ವಿ.
ಒಬ್ಬರೊಬ್ರು ಯಾವೊಬ್ರು ಒಂದು ಸ್ನೇಹಿತನ ಇನ್ನೊಬ್ಬ ಸ್ನೇಹಿತನ ಮಡಗಿರ್ತಾನೆ, ಆ ಸ್ನೇಹಿತನ ಸೆಲೆಬ್ರಿಟಿನೇ. ನಾನು ನೋಡಿ, ಇವತ್ತು ಎಲ್ಲಾ ಸ್ನೇಹಿತರು ಸೆಲೆಬ್ರಿಟೀಸೇ. ಇವತ್ತು ನನ್ಗೆಲ್ಲ ಅವರೇ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಜಾಗದಾಗೂ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ. ಪೋಸ್ಟ್ ಕಾರ್ಗಳಿರ್ಬೋದು, ಆಟೋಗಳಿರ್ಬೋದು, ಎಲ್ಲಾ ಕಡೆ ಪೋಸ್ಟಿಂಗ್ ಮಾಡ್ತಾ ಇದ್ದಾರೆ. ಎಲ್ಲರೂ ನನ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಫ್ಯಾನ್ ಫಾಲೋವರ್ಸ್ ಯಾರಿದ್ದೀರಾ, ದಯವಿಟ್ಟು ಕನ್ನಡ ಫಿಲಂ ಇಂಡಸ್ಟ್ರಿನ ಬೆಳೆಸಿ. ಯಾರ್ಯಾರು ಸೆಲೆಬ್ರಿಟೀಸ್ ಇದ್ದೀರಾ, ನಿಮ್ ಫ್ಯಾನ್ ಫಾಲೋವರ್ಸ್ ಎಲ್ಲ ಹೇಳಿ, Kannada movie national award movie ಬಂದಿದೆ, ಅದನ್ನ ದಯವಿಟ್ಟು ಎಲ್ಲ ಹೋಗಿ ನೋಡ್ಬೇಕು ಅಂತ ನಿಮ್ ಕಡೆಯಿಂದ ನೀವೇ ಬೆಳೆಸ್ಬೇಕು, ನೀವೇ ಹೇಳ್ಬೇಕು. ನಾವು ಕೇಳಿ ನಿಮ್ನ, ನೀವ್ ಯಾರು ಬೈಕ್ ಕೊಡಿ, ನೀವ್ ಹೇಳಿ ಕನ್ನಡ ಫಿಲಿಮ್ನ ಬೆಳೆಸ್ರಿ, ನಮ್ಗೆ ಏನೋ ಹೆಲ್ಪ್ ಮಾಡ್ರಿ ಅಂತ ಕೇಳೋದಕ್ಕಿಂತ ಕನ್ನಡ ಫಿಲಂ ಇಂಡಸ್ಟ್ರಿನ ಬೆಳಿಬೇಕು, ಬೆಳೆಸ್ಬೇಕು, ಬೆಳಗ್ಬೇಕಂತಂದ್ರೆ ನಿಮ್ಮ ಆತ್ಮ ಸಾಕ್ಷಿಯಾಗಿ, ನಿಮ್ಮ ಮನಸ್ಪೂರ್ವಕವಾಗಿ ನೀವು ಮಾಡಂತ ಸೇವೆ ಇನ್ನೊಬ್ರಿಗೂ ತಲುಪಲಿ. ಅದಕ್ಕೆ ನನ್ನಲ್ಲಿರೋಂಥ ಅಣ್ಣ ತಮ್ಮರು, ಸ್ನೇಹಿತರೆಲ್ಲರೂ ನಿಮ್ಮ ಎಲ್ಲಾ ಫಿಲಿಂ ಬಂದಾಗೂ ಎಲ್ಲರೂ ಎಂಜಾಯ್ ಮಾಡ್ತಾ ಇರ್ತಾರೆ. ಅದೇ ತರ ಯಾರು ಹೊಸ ಕಲಾವಿದರು ಬಂದಾಗ ನಮ್ಗೆ ನೀವು ಪ್ರೋತ್ಸಾಹ ಕೊಡಿ. ನಿಮ್ ಫ್ಯಾನ್ ಫಾಲೋವರ್ಸ್ಗೆಲ್ಲ ಹೇಳಿ, ಅವ್ರನ್ನೆಲ್ಲ ಕಳ್ಸ್ಕೊಟ್ರೆ ಇನ್ನೂ ಚೆನ್ನಾಗಿ ನಮ್ ಕನ್ನಡ ಫಿಲಿಂ ಇಂಡಸ್ಟ್ರಿನ ಬೆಳೆಸ್ಬೋದು ಅಂತ ಕೇಳ್ಕೊಂತೀನಿ sir. Thank you sir.
Karki cinema ಇವತ್ತು ನೋಡಿ ಬಿಡುಗಡೆ ಆಗಿರೋ ದಿನನೇ ಇವತ್ತು ಹೌಸ್ಫುಲ್ ಆಗಿದೆ. ಇದೊಂದು ಖುಷಿಯ ಸಂತಸದ ದಿನ.
ಇವತ್ತೇನು ನಮ್ಮ ವಾಲೆ ಮಂಜಣ್ಣ ಅವರು ಒಂದು ವಿಲನ್ ಆಗಿ ಮಾಡಿದ್ದಾರೆ, ಫಿಲಂ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಇವತ್ತೇನು ನಾಯಕ ನಟರಾಗಿದ್ದಾರೆ. ಆದ್ರಿಂದ ಇವತ್ತು ನೋಡಿ ಎಲ್ಲ ಸುಮಾರು ಇದೊಂದು ಥಿಯೇಟರ್ ಅಲ್ಲ, ಎಲ್ಲಾ ಕಡೆನೂ ಹೌಸ್ಫುಲ್ ಆಗಿ ಇದೆ ಅಂತ ಮಾಹಿತಿ ಬರ್ತಾ ಇದೆ. ಇದೇ ರೀತಿ ಇನ್ನೂ ನೂರಾರು ಜನ ಈ ಒಂದು ಪಿಕ್ಚರ್ ಹೌಸ್ಫುಲ್ ಆಗ್ಲಿ. ಇವತ್ತು ಒಂದು ಅತ್ಯುತ್ತಮ ಚಿತ್ರವನ್ನ ಮಾಡಿದ್ದಾರೆ. ಇವಾಗ ಏನಂದ್ರೆ ಬರೇ ಬೇರೆ ಬೇರೆ ರೀತಿಯ ಚಿತ್ರ ಬಂದಿರೋದ್ರಿಂದ ಇವಾಗ ಒಂದು ಕೌಟುಂಬಿಕವಾಗಿ ನೋಡುವಂತ ಚಿತ್ರ ಇದು. ಎಲ್ಲರೂ ನೋಡ್ಬೇಕು. ನೋಡಿ, ಇವತ್ತು ಶುಕ್ರವಾರ ರಜಾ ದಿನ ಅಲ್ಲ, ಆದ್ರೂ ಕೂಡ ಹೌಸ್ಫುಲ್ ಆಗಿದೆ. ಆದ್ರಿಂದ ಇನ್ನೇನಾದ್ರು ನೀವು ಭಾನುವಾರ ಶನಿವಾರ ಟಿಕೆಟ್ ಬೇಕು ಅಂದ್ರೆ ಇವಾಗ್ಲೇ ಬುಕ್ ಮಾಡ್ಕೊಳ್ಳಿ, ಯಾಕಂದ್ರೆ ಟಿಕೆಟ್ ಸಿಗಲ್ಲ. ಆ ರೀತಿ ಒಂದು ಅತ್ಯುತ್ತಮ ಚಿತ್ರ, ಒಳ್ಳೆಯ ರೀತಿಯ ಚಿತ್ರ. ಎಲ್ಲ ಕನ್ನಡ ನಾಡಿನ ಜನತೆ, 6.5 ಕೋಟಿ ಜನತೆಗೆ ನಾವ್ ಹೇಳ್ತಾ ಇದ್ದೇವೆ, ನೀವು ಈ ಚಿತ್ರ ನೋಡ್ಲೇಬೇಕು ಅಂತ. ಜೈ
ಕರ್ಕಿ ಮೂವಿಗೆ, ಕರ್ಕಿ ಮೂವಿಗೆ, ಕರ್ಕಿ ಮೂವಿಗೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಪ್ರೀತಿಯ ವಾಲೆ ಮಂಜಣ್ಣ ಅವ್ರದ್ದು ಕರ್ಕಿ ಮೂವಿ. ದಯವಿಟ್ಟು ಮೂವಿ ಮಾತ್ರ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಎಲ್ಲರೂ ಥಿಯೇಟರ್ ಅಲ್ಲೇ ಬಂದು ನೋಡಿ. ದಯವಿಟ್ಟು ಯಾರು ಆಗ್ಲಿ ಈ ಸಿಡಿ ಅದೇನ ಮಾಡೋದು, ದಯವಿಟ್ಟು ಈ ಕೆಲಸ ಮಾಡ್ಬೇಡಿ. ಕನ್ನಡ ಸಿನಿಮಾನ ಕನ್ನಡ ಥಿಯೇಟರ್ ಅಲ್ಲೇ ಹೋಗ್ಬಿಟ್ಟು ಬೆಂಬಲ ಕೊಡಿ ದಯವಿಟ್ಟು. ನಾವು ಕರವೇ ಗಜಸೇನೆಯಿಂದ ಯಲಹಂಕ ಮಂಜುನಾಥ್ ಮಾತಾಡ್ತಾ ಇದ್ದೀವಿ.
ಹೌಸ್ಫುಲ್ ಆಗಿದೆ ಈಗ ಆಲ್ರೆಡಿ, ಈಗಾಗ್ಲೇ ಹೌಸ್ಫುಲ್ ಆಗಿದೆ ಫಸ್ಟ್ ಶೋನೆ. ನೀವು ಟಿಕೆಟ್ ಬೇಕು ಅಂದ್ರೆ 2 ದಿನ ಮುಂಚೆ ಬುಕ್ ಮಾಡ್ಬೇಕು. ಆ ರೀತಿ ಒಂದು ಒಳ್ಳೆಯ ಅತ್ಯುತ್ತಮ ಚಿತ್ರ. ಎಲ್ಲರೂ ಬಂದು ಥಿಯೇಟರ್ ಅಲ್ಲೇ ನೋಡಿ, ಕನ್ನಡ ಸಿನಿಮಾವನ್ನ ಗೆಲ್ಸಿ, ಕನ್ನಡವನ್ನ ಉಳಿಸಿ.
ವಾಲೆ ಮಂಜಣ್ಣ ಅವ್ರದ್ದು ಆಕ್ಟಿಂಗ್ ಅಂತೂ ಮಾತಾಡಂಗೆ ಇಲ್ಲ, ಔಟ್ ಆಫ್ ಔಟ್. ನಿಮ್ಮ ಕನ್ನಡದ ಮಗ. ದಯವಿಟ್ಟು ಕನ್ನಡಿಗರು ಎಲ್ಲರೂ ಥಿಯೇಟರ್ ಬಂದು ಮೂವಿನ ನೋಡಿ. ಮೂವಿ ಚೆನ್ನಾಗಿಲ್ಲ ಅಂತ ಅಂದ್ರೆ ನೀವು, ನಾನು ಇಲ್ಲೇ ಏನೋ ಥಿಯೇಟರ್ ಮುಂದೆನೆ ನಾನು ಇದ್ದೀನಿ, ನೀವು ಚೆನ್ನಾಗಿಲ್ಲ ಅಂತ ಅಂದ್ರೆ ನೀವು ಏನ್ ಶಿಕ್ಷೆ ಕೊಟ್ಟರು ನಾನು ತಗೊಳಕ್ ರೆಡಿ ಇದ್ದೀನಿ. ನಮ್ಮ ಮಂಜಣ್ಣ ಅವರು ತುಂಬಾ ಅದ್ಭುತವಾಗಿ ಮೂವಿ ಮಾಡಿದ್ದಾರೆ. ಎಲ್ಲಾ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದ್ದಾವೆ. ದಯವಿಟ್ಟು ಎಲ್ಲರೂ ಥಿಯೇಟರ್ ಅಲ್ಲಿ ಬಂದು ಮೂವಿ ನೋಡಿ ಅಂತೇಳಿ ಎಲ್ಲರಲ್ಲೂ ಬೇಡ್ಕೊಂತ ಇದ್ದೀನಿ.
ಪಿಕ್ಚರಿಗೆ ಎಲ್ಲರಿಗೂ ಶುಭವಾಗಲಿ. ಆಮೇಲೆ ಎಲ್ಲ ಸ್ಟೂಡೆಂಟ್ಗಳೆಲ್ಲ ನೋಡ್ಬೇಕು ಈ ಪಿಕ್ಚರ್ನ. ಧನ್ಯವಾದಗಳು.
ನಿನಗೂ ನಾಯಿ ಅಂದ್ರೆ ಇಷ್ಟ ಅಲ್ಲ ಹೇಳು.
ನನಗೂ ನಾಯಿ ಅಂದ್ರೆ ಇಷ್ಟ, ಅದಕ್ಕೆ ಎಲ್ಲ ನಾಯಿ ಪ್ರೇಮಿಗಳಿಗೆಲ್ಲ ಈ ಪಿಕ್ಚರ್ ನೋಡ್ಬೇಕಂತ ಹೇಳ್ತಾ ಇದೀನಿ. ಧನ್ಯವಾದಗಳು.
ಎಲ್ಲಾದರೂ ಇರೋ, ಎಂತಾದರೂ ಇರೋ, ಎಂದೆಂದಿಗೂ ನೀ ಕನ್ನಡವಾಗಿರೋ. ಕನ್ನಡ ಸಿನಿಮಾನ ಕನ್ನಡ ಥಿಯೇಟರ್ ಅಲ್ಲೇ ಬಂದ್ ನೋಡಿ. ದಯವಿಟ್ಟು ಕನ್ನಡಕ್ಕೆ ಯಾರು ಅವಮಾನ ಮಾಡ್ಬೇಡಿ. ಯಾಕೆಂತಂದ್ರೆ ಕೆಲವರು ಅದೇನೋ ಸಿಡಿ ಪಾಡಿಗಳೇನ ಮಾಡ್ತೀರಾ, ಇವೆಲ್ಲ ಹತ್ತಿರ ಯಾರಿಗೂ ಇನ್ನೊಬ್ರಿಗೆ ಪಾಪ ಒಂದು ಮೂವಿ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟಪಟ್ಟು ಮಾಡಿರ್ತಾರೆ. ಥಿಯೇಟರ್ ಬಂದು ಥಿಯೇಟರ್ ಅಲ್ಲೇ ಮೂವಿ ನೋಡಿ ದಯವಿಟ್ಟು ಎಲ್ಲಾ ಕನ್ನಡಿಗರು. ಮತ್ತೆ ಇದು ಏನು ನಾಯಿ ಶ್ವಾನ ಇದೆ, ಎಲ್ಲಾ ಒಂದು ವಿದ್ಯಾರ್ಥಿಗಳು ಮತ್ತೆ ಸ್ಕೂಲ್ ಮಕ್ಕಳುಗಳು ಒಂದು ಕುಟುಂಬ ನೋಡುವಂತ ಮೂವಿ ಇದು. ದಯವಿಟ್ಟು ಥಿಯೇಟರ್ ಅಲ್ಲಿ ಬಂದ್ಬಿಟ್ಟು ಕನ್ನಡ ಫಿಲ್ಮ್ ಅನ್ನ ಬೆಂಬಲಿಸಿ. ಕರ್ಕಿ ಮೂವಿಗೆ ಜೈ. ಕರ್ಕಿ ಮೂವಿಗೆ.
ಕರ್ಕಿ ಚಿತ್ರ ತುಂಬಾ ಚೆನ್ನಾಗಿದೆ. ಎಲ್ಲ ಜನಕ್ಕೆ ಕೇಳ್ಕೊಳ್ಳೋದು ಒಂದೇ, ಕರ್ಕಿ ಮೂವಿನ ಹೈಲೈಟ್ ಮಾಡಿ, ತುಂಬಾ ಎಲ್ಲ ಕನ್ನಡನ ಬೆಳೆಸಿ, ಕನ್ನಡ ಚಿತ್ರನ ಬೆಳೆಸಿ ಅಂತ ಹೇಳ್ಕೊಡೋದಕ್ಕೆ ಇದು ಮಾಡ್ತೀನಿ. ಎಲ್ಲ ನಾವು ಇದು ಎರಡನೇ ಸತಿ ಶೋನ ನೋಡ್ತಾ ಇರೋದು, ತುಂಬಾ ಚೆನ್ನಾಗಿದೆ. ಆಲ್ the best ಕರ್ಕಿ ಚಿತ್ರಕ್ಕೆ ಮತ್ತು ವಾಲೆ ಮಂಜಣ್ಣಂಗೆ ಆಲ್ the best.
ಸ್ನೇಹಿತರೆ, ಇವತ್ತು ಕರ್ಕಿ ಮೂವಿ ಇಲ್ಲಿ ಬಂದು ಫಿಲಿಂ ಥಿಯೇಟರ್ ಅಲ್ಲಿ ನೋಡ್ತಾ ಇದೀವಿ. ತುಂಬಾ ಹೌಸ್ಫುಲ್ ಆಗಿ ಕಾಣಿಸ್ತಾ ಇದೆ. ನೀವೆಲ್ಲ ಈ ಕಡೆ ನೋಡ್ಬೋದು. ಅದು ಏನು ಟಿಕೆಟ್ ಇಲ್ಲ, ಸೋಲ್ಡ್ ಔಟ್. ಅಂದ್ರೆ ಬರೀ ಆನ್ಲೈನ್ ಅಲ್ಲೇ ಬುಕ್ ಆಗಿರೋ ಅಂತದ್ದು. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಈ ಮೂವಿನ, ನಮ್ಮ ಕನ್ನಡ ಮೂವಿನ ಎಲ್ಲಾರು ನೋಡ್ಬೇಕು ಅಂತ ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಂತ ಇದ್ದೀನಿ. ಮತ್ತೆ ಒಂದು ನಾಯಿ ಅನ್ನೋದಕ್ಕಿಂತ ಅದು ಒಂದು ಮುದ್ದವಾದ ಪ್ರೀತಿಯ ಒಂದು ಶಾನೆ ಅನ್ಬೋದು. ಅದರಿಂದ ದಯವಿಟ್ಟು ಈ ಮೂವಿ ನೋಡ್ಬೇಕು. ಮತ್ತೆ ತುಂಬಾ ನಮ್ಗೆ ಬೇಕಾಗಿರೋಂಥದ್ದಂದ್ರೆ ವಾಲೆ ಮಂಜಣ್ಣ ಅವರು, ಅದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ನಮ್ಮ ಕರವೇ ಗಜಸೇನೆಯಿಂದ ನಮ್ಮ ಅಣ್ಣ ಅಧ್ಯಕ್ಷರು ಅನ್ನೋಕ್ಕಿಂತ ನಾವು ನಮ್ಮ ಅವ್ರನ್ನ ಅಣ್ಣ ಅಂತೀವಿ. ಅವರು ಇದರಿಂದ ತುಂಬಾ ಮೊನ್ನೆ 18ನೇ ತಾರೀಕು ಕೂಡ ಯಲಹಂಕ ಸಮುದಾಯ ಅಂಬೇಡ್ಕರ್ ಸಮುದಾಯ ಭವನಲ್ಲಿ ಇದ್ ಮಾಡಿದೀವಿ. ತುಂಬಾ ಪ್ರೋಗ್ರಾಮು ಅದು ಚೆನ್ನಾಗಿ ಬಂತು. ದಯವಿಟ್ಟು ಎಲ್ಲಾರು ನೋಡ್ಬೇಕು, ಕುಟುಂಬ ಸಮೇತ ಬಂದು ನೋಡ್ಬೇಕು ಅಂತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಕಲ್ಕಿ ಮೂವಿಗೆ all the best.
Kannada movie.
ಇವತ್ತು ಕರ್ಕಿ ಮೂವಿ ರಿಲೀಸ್ ಆಗಿದೆ. ಈಗ ಬಂದಿದ್ದೀವಿ. ಈ ಟೈಮಲ್ಲಿ ಆಲ್ಮೋಸ್ಟ್ ಫುಲ್ ಆಗ್ಬಿಟ್ಟಿದೆ. ಎಲ್ಲರೂ ಒಳ್ಳೆ ಎಲ್ಲ ಪ್ರತಿಭಾವಂತರ ನಮ್ಮ ವಾಲೆ ಮಂಜಣ್ಣ ಅವರ ಮತ್ತೆ the villain, actually ಅವರೇ ರಿಯಲ್ ಹೀರೋ, ಬಟ್ ಮೂವಿಯಲ್ಲಿ ಮಾತ್ರ ವಿಲನ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಮತ್ತೆ ಈ ಮೂವಿ ಒಂದು ಕರ್ಕಿ ಅಂದ್ರೆ ಒಂದು ನಾಯಿ, ಆ ಒಂದು ಕ್ಯಾರೆಕ್ಟರ್ ಇಟ್ಕೊಂಡು ಮಾಡಿದ್ದಾರೆ. ಪ್ರೀತಿ, ಈ ಮೂವಿಯಲ್ಲಿ ಪ್ರೀತಿ ಮಾಡೋದು ಹೇಗೆ, ಮತ್ತೆ ಸಂಸಾರ ಕುಟುಂಬ ಸದಸ್ಯ ಎಲ್ಲ ಬಂದು ನೋಡುವಂತ ಮೂವಿ ಇದು. ಎಲ್ಲರೂ ದಯವಿಟ್ಟು ಬಂದು ಎಲ್ಲರೂ ನೋಡ್ಬೇಕಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆಯಿಂದ ಎಲ್ಲರೂ ಆಹ್ವಾನ ಮಾಡ್ತಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ಬಂದು ನೋಡ್ಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಕರ್ನಾಟಕ, ಜೈ ಭುವನೇಶ್ವರಿ.
ಸೊ ಇವಾಗ ಕರ್ಕಿ ಮೂವಿನ ಫಸ್ಟ್ ಡೇ ಫಸ್ಟ್ ಶೋ ನೋಡಿದೆ, ಸೂಪರ್ ಆಗಿತ್ತು. ಸೆಕೆಂಡ್ ಮತ್ತೆ ಇಲ್ಲೇ ಬಂದಿದ್ದೀನಿ, ಹೌಸ್ಫುಲ್ ಆಗ್ಬಿಟ್ಟಿದೆ. ಫುಲ್ ಹ್ಯಾಪಿ ಫೀಲ್ ಆಗ್ತಾ ಇದೆ. ಟೀಮ್ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿದ್ದಾರೆ, ಸೂಪರ್ ಆಗಿದೆ. ಫ್ಯಾಮಿಲಿ ನೋಡುವಂತ ಇದಿದೆ ಎಲ್ಲ. ಸೊ ಎಲ್ಲಾರು ಕುಟುಂಬ ಸಮೇತ ಬಂದು ಹರ್ಸ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಕನ್ನಡ ಸಿನಿಮಾಗೆ ಮೊದಲು ಆದ್ಯತೆನ ಕೊಡಿ ಅಂತ ಕೇಳ್ಕೊಂತೀನಿ.
ಜೈ ಭೀಮ್, ಜೈ ಭುವನೇಶ್ವರಿ ಮಾತೆ. ಮುರಳಿ ಅಣ್ಣ ಅಂತ ನನಗೆ ಪ್ರತಿಯೊಂದು ಹೆಜ್ಜೆಯಲ್ಲೂ ನೆರಳಾಗಿದ್ದು ನನಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ಧ್ರುವ ಸರ್ ಇವಾಗ ತಾನೇ ಫೋನ್ ಮಾಡಿದ್ರು, ನಿಮ್ಗೆ ವಿಶ್ ಮಾಡಿದ್ರು, ಹಾರ್ಟ್ಲಿ ವೆರಿ ತುಂಬಾ ಚೆನ್ನಾಗಿದೆ ಮೂವಿ ಅಂತ ಹೇಳ್ತಾ ಇದ್ದಾರೆ. ಅವರು ಒಂದು ಬೈಟೆಲ್ಲ ಕಳ್ಸಿಕೊಡ್ತೀನಿ. ನಾನು ಸ್ವಲ್ಪ ಶೂಟಿಂಗ್ ಬಿಸಿ ಇದ್ರಿಂದ ನನ್ಗೆ ಆಶೀರ್ವಾದ ಮಾಡೋಕ್ಕಾಗಿಲ್ಲ. ಮತ್ತೆ ಈ ಮೂವಿನೂ ಅಷ್ಟೇ, ಧ್ರುವ ಅಣ್ಣ ನನಗೋಸ್ಕರನೇ ಒಂದು 20 ದಿವಸ ಮುಂಚೆ ಹಾಕಿದ್ರು, ಈ ಮೂವಿ ನಿಮ್ಗೆ ರಿಲೀಸ್ ಆಗ್ಲಿ, ಅದಾದ್ಮೇಲೆ ನಮ್ಗೆ ರಿಲೀಸ್ ಆಗ್ಲಿ ಅಂತ. ನನ್ಗೆ ಯಾವತ್ತು ಆ ಅಪ್ಪನ ಆಶೀರ್ವಾದ ನನ್ಗೆ ಯಾವತ್ತು ಕೊನೆ ತನಕ ಕಾಯ್ಲಿ, ಆ ಶ್ರೀರಾಮನ ಆಶೀರ್ವಾದ, ನಮ್ಮ ಮುರಳಿಯನ್ನ ಆಶೀರ್ವಾದ ಯಾವೂ ಕಾಯ್ಲಿ. ಮತ್ತೆ ಅಪ್ಪು ಸಾರು ಅಸೋಸಿಯೇಷನ್ಗೆ ಪ್ರೆಸಿಡೆಂಟು ನಮ್ಮ ಮುರಳಿ ಸಾರು, ಎಲ್ಲ ಅಪ್ಪು ಸಂಘದಿಂದ ಎಲ್ಲರೂ ನನ್ಗೆ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊಂತೀನಿ sir. Thank you sir.
ಕರ್ಕಿ ಮೂವಿ ರಾಜ್ಯಾದ್ಯಂತ ಭರ್ಜರಿ ಪ್ರದರ್ಶನ ಕಾಣುತ್ತಿದೆ. ಎಲ್ಲರೂ ಬಂದು ನಿಮ್ಮ ಹತ್ತಿರದ ಥಿಯೇಟರ್ ನಲ್ಲಿ ವೀಕ್ಷಿಸಬೇಕಾಗಿ ಕೋರಿಕೊಳ್ಳುತ್ತಿದ್ದೇವೆ. ಈ ಮೂವಿ ವಿಚಾರ ಏನಂದ್ರೆ ಯೂತ್ಸ್ಗೆ ತುಂಬಾ ಮೆಸೇಜ್ ಇದೆ. ಹಾಗಾಗಿ ಎಲ್ಲರೂ ಬಂದು ಕರ್ಕಿ ಮೂವಿನ ಸಪೋರ್ಟ್ ಕೊಡಿ ಹಾಗೂ ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂತ ಸಿನಿಮಾ ಆಗಿದೆ. ನಮ್ಮ ಮಂಜಣ್ಣ ಅವರು ಪ್ರಪ್ರಥಮ ಬಾರಿಗೆ the villain ತರ ಕಾಣಿಸ್ಕೊಂಡಿದ್ದಾರೆ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಜೈ ಕರ್ಕಿ.
ಎಲ್ಲರಿಗೂ ನಮಸ್ಕಾರ. Vaale the villain, Vaale the villain Kannada movie ಇವತ್ತು ಒಂದು ಏನೋ ಕಲಾವಿದರು ಪಾಪ ಹೊಸಬರು ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬೆಂಬಲಿಸ್ಬೇಕು. ನಮ್ಮ ವಾಲೆ ಮಂಜಣ್ಣ ಅವ್ರಿಗೆ ಕರ್ನಾಟಕ ಜನತೆ ದಯವಿಟ್ಟು ಆಶೀರ್ವಾದ ಮಾಡ್ಬೇಕು. ಅವರೊಂದು ಅದ್ಭುತ ಒಂದು ಈ ಒಂದು ಕರ್ಕಿ ಮೂವಿಯಲ್ಲಿ ಒಂದು ಆಕ್ಟಿಂಗ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ನಮ್ಮ ಜಯಪ್ರಕಾಶ್ ಅಣ್ಣಂಗೂ ಒಳ್ಳೇದಾಗ್ಲಿ. ಈ ಮೂವಿ ತುಂಬಾ ಅತ್ಯುತ್ತಮ ಮಟ್ಟದಲ್ಲಿ ಹೋಗ್ಲಿ ಅಂತ ನಾನು ಬೇಡ್ಕೊತೀನಿ ಅಣ್ಣ. ವಾಲೆ the villain ಕರ್ಕಿ ಮೂವಿಗೆ, ಕರ್ಕಿ ಮೂವಿಗೆ, ಕರ್ಕಿ ಮೂವಿಗೆ.